ನಮಸ್ಕಾರ, S F T V news ಚಾನೆಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ದಾಸ ಹನುಮಂತೇಗೌಡ.
ಮೇಲುಕೋಟೆ ವಿಧಾನಸಭಾ ಕ್ಷೇತ್ರದ ಶಾಸಕರಾದಂಥ ಸನ್ಮಾನ್ಯ ದರ್ಶನ್ ಪುಟ್ಟಣ್ಣಯ್ಯನವರ ನೇತೃತ್ವದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಪಾಂಡವಪುರ ತಾಲೂಕು ಘಟಕದ ಕಾರ್ಯಕರ್ತರ ಸಭೆಯನ್ನು ಪಾಂಡವಪುರ ಪಟ್ಟಣದ ಟಿಎಪಿಸಿಎಂಎಸ್ ಸಮುದಾಯ ಭವನದಲ್ಲಿ ಆಯೋಜಿಸಲಾಯಿತು. ಈ ಒಂದು ಸಭೆಯಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷರು ಹಾಗೂ ಮಂಡ್ಯ ಜಿಲ್ಲಾ ರೈತ ಸಂಘದ ಅಧ್ಯಕ್ಷರಾದಂತಹ ಎ ಎಲ್ ಕೆಂಪುಗೌಡ, ಪಾಂಡವಪುರ ತಾಲೂಕು ರೈತ ಸಂಘದ ಅಧ್ಯಕ್ಷರಾದಂತಹ ಕೆನ್ನಾಳ್ ವಿಜಯ್ ಕುಮಾರ್, ಪಾಂಡವಪುರ ತಾಲೂಕು ರೈತ ಸಂಘದ ಪ್ರಧಾನ ಕಾರ್ಯದರ್ಶಿ ಎಣ್ಣೆಹೊಳೆ ಕೊಪ್ಪಲು ಮಂಜು, ರೈತ ಮುಖಂಡ ಹೋರಾಟಗಾರ ಕೆಟಿ ಗೋವಿಂದೇಗೌಡ ಹಾಗೂ ಇನ್ನಿತರ ರೈತ ಮುಖಂಡರು ಭಾಗವಹಿಸಿದ್ದರು. ರೈತಗೀತೆ ಹಾಡುವ ಮುಖಾಂತರ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಗಿತ್ತು. ಇದೇ ತಿಂಗಳ ಸೆಪ್ಟೆಂಬರ್ ಹದಿಮೂರರಂದು ಪಾಂಡವಪುರದ ಪಾಂಡವ ಕ್ರೀಡಾಂಗಣದಲ್ಲಿ ನಡೆಯಲಿರುವ ಸ್ವರಾಜ್ ಉತ್ಸವದ ಬಗ್ಗೆ ಪೂರ್ವಭಾವಿ ಸಭೆ ನಡೆಸಿ ಕಾರ್ಯಕ್ರಮದ ರೂಪುರೇಷೆಗಳನ್ನು ರೂಪಿಸಲಾಯಿತು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಶಾಸಕ ದರ್ಶನ್ ಪುಟ್ಟಣ್ಣಯ್ಯನವರು, ಕಾರ್ಯಕರ್ತರು ಹಾಗೂ ಸಾರ್ವಜನಿಕರು ಯಾರೂ ತಮ್ಮ ಜಮೀನುಗಳನ್ನು ಮಾರಲು ಹೋಗಬೇಡಿ, ಏಕೆಂದರೆ ಜಮೀನು ಮಾರಲು ಹೋಗಿ ಹಲವಾರು ರೈತರು ಮೋಸ ಹೋಗಿದ್ದಾರೆ. ಯಾವುದೇ ಆರ್ಥಿಕ ಸಮಸ್ಯೆ ಇದ್ದರೂ ಪರಿಹರಿಸುವ ನಿಟ್ಟಿನಲ್ಲಿ ಕೆಲಸ ಮಾಡೋಣ. ಯಾವುದೇ ಕಾರಣಕ್ಕೂ ಭೂಮಿಯನ್ನು ಮಾರಾಟ ಮಾಡುವತ್ತ ರೈತರು ಹೋಗಬಾರದು ಎಂದು ಶಾಸಕರು ಕಿವಿಮಾತು ನುಡಿದರು.
ಹಿರಿಯರಳ್ಳಿಯವರು ಹಿರಿಯರಳ್ಳಿಯವ್ರು ಯಾರಿಗೋ ಒಬ್ರು ಬೆಂಗಳೂರವ್ರು ಬಂದು ಜಮೀನ್ ತಗೊಂಡವ್ರೆ. ಇವ್ರು ಗೊತ್ತಾಗದೆ ಇದ್ರೆ ನಾನು ಯಾಕೆ ಈ ವಿಷಯ ಹೇಳ್ತೇನೆ, ದಯವಿಟ್ಟು ಎಲ್ಲಾರು ಜನರಿಗೆ ತಲುಪಿಸಿ ಈ ವಿಷಯಗಳನ್ನ ಮಾಡಬೇಡಿ ಅಂತ. ರಿಜಿಸ್ಟರ್ ಮಾಡ್ಬಿಟ್ಟವನೆ, ರಿಜಿಸ್ಟರ್ ಮಾಡ್ಬಿಟ್ಟವ್ರೆ ಇವರು. ಆ ಬೆಂಗಳೂರನ್ನು ಚೆಕ್ ಕೊಟ್ಟರೆ ಚೆಕ್ ಬೌನ್ಸ್ ಆಗಿದೆ. ಈಗ ಅವನು ಫೋನ್ ಎತ್ತುತ್ತಾ ಇಲ್ಲ. ಈಗ ಆ, ಇದನ್ನ ಜಮೀನ ಅವ್ರ ಹೆಸರು ಮಾಡ್ಕೊಟ್ಬಿಟ್ಟವ್ರೆ. ಮೂರ್ ಲಕ್ಷನ ನಾಲ್ಕು ಲಕ್ಷನ ಕೊಟ್ಬಿಟ್ಟವ್ರೆ. ಇನ್ನು ಒಂದೂವರೆ ಕೋಟಿ ಎರಡು ಕೋಟಿ ರೂಪಾಯಿ ಕೊಡ್ಬೇಕು.
ಹೆಂಗೆ ಪರಿಹಾರ ಮಾಡೋದು? ಪೊಲೀಸ್ಗೆ ಕಂಪ್ಲೇಂಟ್ ಕೊಡಿಸಿ ಏನಾದ್ರೂ ಮಾಡಿಸ್ಬೇಕು. ಆದ್ರೆ ಈ ತರದ್ದು ಇದು ಒಂದೇ ವಿಷಯ ಅಲ್ಲ, ಇದು ಒಂದೇ ಮೊದಲನೇ ಸತಿ ಎಲ್ಲ ಕೇಳ್ತಾರೆ. ಇಂಥ ವಿಷಯ ಹಲವಾರು ಸತಿ ಸುಮಾರು ಜನ ಈ ತರ ಸಮಸ್ಯೆಗಳು ಸಿಗಾಕೊಂಡಿದ್ದೀರಿ. ಇದನ್ನ ದಯವಿಟ್ಟು ಹುಷಾರಾಗಿರಿ. ಜಮೀನ್ ಅದಕ್ಕೆ ಹೇಳ್ತಾ ಇರೋದು, ಮಾರಕ್ ಹೋಗ್ಬೇಡಿ. ಈಗ ಈ ಕಡೆ ಎಲ್ಲ ಜನರು, ಈಗ ನಿಮ್ಗೆ ಗೊತ್ತು, ಶನಿವಾರ ಭಾನುವಾರ ಅಂದ್ರೆ ಯಾ ಈ ರಸ್ತೆಗಳಲ್ಲಿ ಎಲ್ಲೂ ಓಡಾಡಕ್ಕೆ ಇಲ್ಲ ನಮ್ಗೆ. ಈಗ ಈ ಕೆ ಆರ್ ಎಸ್ ಅಂತ ಹೋಗ್ಬೇಕು ಅಂದ್ರೇನೆ ಕಷ್ಟ, ರಸ್ತೆಗಳು ಬೇರೆ ಸರಿ ಇಲ್ಲ. ಇನ್ನ ಅದಕ್ಕೆ ಬೇರೆ ಬೈತೀರಿ ನಮ್ಗೆ, ಗುಂಡಿಗಳು ಸರಿ ಗುಂಡಿಗಳವೆ ಅಂತ. ಅದನ್ನ ಸರಿ ಮಾಡಿಸ್ತಾ ಇದೀವಿ. ನಾನೇ ನೀವು ಹೇಳಕ್ ಮುಂಚೆ ನಾನೇ ಹೇಳ್ಬಿಡ್ತೀನಿ, ನೀವು ಬೈಯಕ್ ಮುಂಚೆ. ಇವೆಲ್ಲ ಸಮಸ್ಯೆಗಳಿದೆ. ಈ ಇದನ್ನ ಯಾವ ತರ ನಾವು ಬೆಳೆಸ್ಕೊಳ್ಳೋಕೆ ಪ್ರಯತ್ನಗಳು ಮಾಡ್ಬೇಕು ಅನ್ನೋದ್ರ ಬಗ್ಗೆ ನೋಡ್ಬೋದು. ಆಮೇಲೆ ಪರಿಸರ ವಿಜ್ಞಾನ ಸರ್ಕಾರದ ಜವಾಬ್ದಾರಿಗಳು, ಹವಾಮಾನ ಬದಲಾವಣೆಯಿಂದ ಆಯ್ತಾ ಇರೋಂಥ ಹವಾಮಾನ ಬದಲಾವಣೆಯಿಂದ ನಮ್ಮ ಬರೀ ಈ ಕಾಲೇಜುಗಳಲ್ಲಿ ಪ್ರೊಫೆಸರ್ಗಳು ಮಾತಾಡ್ತಾ ಇದ್ರು ಇಲ್ಲಿ ತನಕ. ಆಕ್ಚುಲಿ ಈಗ ನಿಮ್ಗೆ ಲೆಕ್ಕ ಹಾಕಿದ್ರೆ ಒಂದೇ ಸಣ್ಣ ಉದಾಹರಣೆ ಕೊಡ್ತೀನಿ. ಈ ವರ್ಷ ಕಲಬುರಗಿಯಲ್ಲಿ ಆ ಬೇಸಿಗೆ ಕಾಲದಲ್ಲಿ ಹತ್ತು ಗಂಟೆಯಿಂದ ಸಾಯಂಕಾಲ ಮಧ್ಯಾಹ್ನ ಮೂರು ಗಂಟೆ ತನಕ ಕೆಲಸ ಮಾಡಬಾರ್ದು ಅಂತ ಆರ್ಡರ್ ಪಾಸ್ ಮಾಡಿದ್ರು ಗೌರ್ಮೆಂಟ್. ಯಾಕೆ ಅಂದ್ರೆ ಅಷ್ಟು ಬಿಸಿಲಿತ್ತು. ಅವ್ರಿಗೇನು ಕೆಲಸ ಮಾಡಿಸ್ಕೊಳ್ಳೋರು ಅವ್ರಿಗೇನು ದುಡ್ಡು ಕೊಡ್ತಾ ಇರಲಿಲ್ಲ. ಕೂಲಿ ಕಾರ್ಮಿಕರು ಅದರಿಂದ ಅನುಭವಿಸಿರೋಂಥ ಕಷ್ಟ ನಿಮಗೆ ಹೇಳಕ್ಕಾಗಿಲ್ಲ. ಯಾಕೆಂದ್ರೆ ದುಡ್ಡು ಬರಲಿಲ್ಲ. ಬರೀ ದಿನಕ್ಕೆ ಎರಡು ಗಂಟೆ ಟೈಮ್ ಕೆಲಸ ಸಿಗ್ತಾ ಇತ್ತು, ಎರಡೂವರೆ ಮೂರು ಗಂಟೆ ಟೈಮ್ ಕೆಲಸ ಸಿಗ್ತಾ ಇತ್ತು, ಅದಕ್ಕೆ ದುಡ್ಡು ಸಿಗ್ತಾ ಇಲ್ಲ. ಇಂಥ ಹಲವಾರು ವಿಷಯಗಳು ನಿಮ್ಗೆ ತಿಳಿಸ್ಕೊಡ್ಬೇಕಾಗಿರುವಂಥದ್ದು. ಮತ್ತೆ ನಮ್ಮ ಎಲ್ಲದಕ್ಕಿಂತ ಹೆಚ್ಚಾಗಿ ಇದ್ರ ಬಗ್ಗೆ, ಈ ಈ ವಿಷಯದ ಬಗ್ಗೆ ಪ್ರತಿ ಸತಿನೂ ನಾವು ಮಾತಾಡ್ತಾನೆ ಇರ್ತೀವಿ. ನಾವು ಬೆಳೀತಾ ಇರೋಂಥ ಬೆಳೆಯ ಪದ್ಧತಿ ಬದಲಾವಣೆ ಮಾಡಲಿಲ್ಲ ಅಂತ ಹೇಳಿದ್ರೆ, ಇದನ್ನು ನಿನ್ನೆ ದೊಡ್ಡ ಮಟ್ಟದಲ್ಲಿ ಚರ್ಚೆ ಮಾಡಿದ್ರು ದೆಹಲಿಯಲ್ಲಿ, ಯಾವ ತರ ನಾವು.
ನಾನು ನಲವತ್ಮೂರು ವರ್ಷ ಆಯ್ತು ರೈತ ಸಂಘಕ್ಕೆ ಬಂದು. ಪುಟ್ಟಣ್ಣಯ್ಯರು ಇಪ್ಪತ್ತೈದು ವರ್ಷ ಹಿಂದೆ ಒಂದು ಯೋಚನೆ ಮಾಡ್ತಿದ್ರು. ಯಾಕೆಂದ್ರೆ ನಾವು ಈ ಕಡೆ ಕನ್ನಂಬಾಡಿಯಿಂದ ಆ ಕಡೆ ಹೋದ್ರೆ, ಈ ಕಡೆ ಮೇಲ್ಕೋಟೆ, ನಾರಾಯಣಪುರ ಈ ಕಡೆಗೆಲ್ಲ ಹೋದ್ರೆ ಹತ್ತು ಗುಂಟೆಗೆ ಹೂವು ಹಾಕೊಳ್ಳೋರು. ಹತ್ತು ಗುಂಟೆಗೆ ಹೂವು ಹಾಕೊಂಡು ಅವರು ಬೆಳಿಗ್ಗೆ ಐದು ಗಂಟೆಗೆ ಹೋಗಿ ಒಂಬತ್ತರಿಂದ ಹತ್ತು ಗಂಟೆ ಗಂಟ ನೀರು ಊದ್ಬಿಟ್ಟು ಬರೋರು. ಆಗ ಪುಟ್ಟಣ್ಣಯ್ಯರು ಏನ್ ಹೇಳ್ತಿದ್ರು ಅಂದ್ರೆ, ಇಲ್ಲ ರೀ, ಡ್ರಿಪ್ ಮಾಡಿದ್ರೆ ನಮ್ಮ ರೈತರಿಗೆ ತುಂಬಾ ಅನುಕೂಲ ಆಗುತ್ತೆ, ಅದು ಕಬ್ಬು ಹಾಕ್ಬೋದು, ಹೂವು ಹಾಕ್ಬೋದು, ತರಕಾರಿ ಹಾಕ್ಬೋದು ಅಂತ. ಅವತ್ತು ಎಲ್ಲ ನಾವು ಯೋಚನೆ ಮಾಡ್ತಿದ್ದೋ ಏನಪ್ಪಾ ಡ್ರಿಪ್ ಅಂತ. ಆದ್ರೆ ಇವತ್ತೆಲ್ಲ ಡ್ರಿಪ್ ಇಲ್ದೋದ್ರು ಯಾರು ಪಂಪ್ ಸೆಟ್ ಅಲ್ಲಿ ನೀರು ಹಾಯಿಸಿ ಕಾಯ್ತಿರ್ಲಿಲ್ಲ.
ಇದೆಲ್ಲ ನಾವು ಅರ್ಥ ಮಾಡ್ಕೋಬೇಕು.
ಇದೇ ಸಂದರ್ಭದಲ್ಲಿ ಮಾತನಾಡಿದ ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷರು ಹಾಗೂ ಮಂಡ್ಯ ಜಿಲ್ಲಾ ರೈತ ಸಂಘದ ಅಧ್ಯಕ್ಷರು ಆದಂತಹ ಎಲ್ ಕೆಂಪುಗೌಡರವರು, ಇಪ್ಪತ್ತೈದು ವರ್ಷಗಳ ಹಿಂದೆ ನಾನು ಮತ್ತು ಕೆ ಎಸ್ ಪುಟ್ಟಣ್ಣಯ್ಯನವರು ಜೊತೆಯಾಗಿ ರೈತ ಹೋರಾಟ ಚಳವಳಿಗಳಲ್ಲಿ ಓಡಾಡುತ್ತಿದ್ದಾಗ ಹಳ್ಳಿಗಳನ್ನ ನೋಡಿ ಈ ಹಳ್ಳಿಗಳ ರೈತರ ಬದುಕು ಸುಧಾರಣೆಯಾಗಬೇಕಾದರೆ ಹನಿ ನೀರಾವರಿ ಪದ್ಧತಿ ಬಂದರೆ ಚೆನ್ನಾಗಿರುತ್ತದೆ ಎಂದು ನುಡಿದರು.
ಆದ್ರೆ ಆ ಸ್ವರಾಜ್ ಉತ್ಸವನ್ನ ನಮ್ಮ ಸಾಧಕರಿಗೆ ನಾನು ಹೇಳ್ತಾ ಇರೋದು.
ಆದರೆ ಈಗ ಹಳ್ಳಿ ಹಳ್ಳಿಗಳಲ್ಲೂ ಹನಿ ನೀರಾವರಿ ಸೃಷ್ಟಿಯಾಗಿದೆ ಎಂದು ನುಡಿದರು. ವರದಿ Rasa Hanumanthegowda, S F T V news, Pandavapura. S F T V news, ಇದು ಕನ್ನಡಿಗರ ನಾಡಿ ಮಿಡಿತ.